ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಶಿಕ್ಷಣ ಇಲಾಖೆಯಿಂದ ವಿರೋಧ, ನವೀನ್ ಜಿ ಕೃಷ್ಣ ಆರೋಪ. ಚಿಂತಾಮಣಿ ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಶಿಕ್ಷಣ ಇಲಾಖೆಯಿಂದ ವಿರೋಧ ವ್ಯಕ್ತಪಡಿಸುತ್ತಿರುವುದು ಖಂಡನೀಯವೆಂದು ನವೀನ್ ಜಿ ಕೃಷ್ಣ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಲಿಯೋ ಕ್ಲಬ್ ಆಫ್ ಮಾರ್ಗ ಹಾಗೂ ಅನಿತಾ ಚಾರಿಟೇಬಲ್ ಟ್ರಸ್ಟ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತು ಪಡೆದುಕೊಂಡು ಶಾಲೆಯ ದುರಸ್ತಿ ಸೇರಿದಂತೆ ಗೋಡೆಗಳಿಗೆ ಸಿಮೆಂಟ್, ಪ್ಲಾಸ್ಟಿಕ್, ಟೈಲ್ಸ್, ಶೌಚಾಲಯ, ಪೀಠೋಪಕರಣಗಳು ಇತ್ಯಾದಿ ಮೂಲ ಅಗತ್ಯಗಳನ್ನು ನಿರ್ಮಿಸಿಕೊಡಲಾಗ್ತಿದೆ. ಈ ಮೊದಲು ನವೀಕರಣ ಮತ್ತು ವಿನ್ಯಾಸಕ್ಕೆ ಸಂಬಂಧಿಸಿದ ಕಡತಗಳು ಯೋಜನೆಗಳಿಗೆ ಈ ಹಿಂದಿನ ಬಿಇಒ ವೆಂಕಟೇಶಪ್ಪ, ಶಾಲೆಯ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಶಾಲೆಯ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಗ್ರಹವನ್ನು ಸ್ಥಾಪಿಸಲು ಅನುಮತಿ ನೀಡಿದ್ದು, ಆದರೆ ಇಂದು ಪುತ್ಥಳಿ ಸ್ಥಾಪನೆಗೆ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆಂದು ವಕೀಲ ಗೋಪಿ ಮತ್ತು ಲಿಯೋ ಕ್ಲಬ್ ಆಫ್ ಮಾರ್ಗದ ನವೀನ್ ಜಿ ಕೃಷ್ಣ ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಬಿಇಒ, ಮುಖ್ಯ ಶಿಕ್ಷಕರು ಅನುಮತಿಯನ್ನು ನೀಡಿದ್ದು, ಈಗ ವೀಕ್ಷಣೆಗೆ ಬಂದ ಡಿಡಿಪಿಐ ಬೈಲಾಂಜನೇಯ ಅವರು ಏಕಾಏಕಿ ಅಂಬೇಡ್ಕರ್ ವಿಗ್ರಹ ನಿರ್ಮಾಣಕ್ಕೆ ಅನುಮತಿ ನೀಡಿಲ್ಲವೆಂದು ಹೇಳುವ ಮೂಲಕ ಉದ್ದಟತನ ಮೆರೆದಿದ್ದು, ಇದರ ಹಿಂದೆ ಕಾಣದ ಕೈಗಳು ಹಾಗೂ ಪ್ರಭಾವಿಗಳ ಒತ್ತಡವಿದೆ ಎಂದು ಕಂಡುಬರುತ್ತದೆಂದು ಆಗ್ರಹಿಸಿದರು. ಅದಕ್ಕೆ ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಮತ್ತು ಬಿಇಒ ಅವರ ಸಮಿತಿ ಮೂಲಕ ತೀರ್ಮಾನಿಸಿ ಅವಕಾಶ ಮಾಡಿಕೊಳ್ಬೇಕಾಗಿತ್ತು. ನಮಗೆ ನೀಡಿರುವ ಯೋಜನೆಯಲ್ಲಿ ಇದಕ್ಕೆ ಅನುಮತಿ ನೀಡಿಲ್ಲವೆಂದು ಚಕಾರ ಮಾಡುವುದರ ಮೂಲಕ ಅಂಬೇಡ್ಕರ್ ವಿಗ್ರಹ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುವುದು ಸಮಂಜಸವಲ್ಲ. ಒಂದು ವೇಳೆ ಈಗಾಗಲೇ ನಿರ್ಧರಿಸಿದಂತೆ ವಿಗ್ರಹ ಸ್ಥಾಪನೆ ಮಾಡಲು ಅನುವು ಮಾಡಿಕೊಡದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಲಿಯೋ ಕ್ಲಬ್ ಆಫ್ ಮಾರ್ಗ ನವೀನ್ ಜಿ ಕೃಷ್ಣ, ವಕೀಲ ಗೋಪಿ, ಶ್ರೀನಿವಾಸ್ ವೆಂಕಟ್, ತಸ್ಲೀಂ, ಶ್ರೀನಿವಾಸ್, ಮಂಜುನಾಥ್, ಸುಬ್ರಹ್ಮಣಿ, ಶ್ರೀಧರ್, ವಿವಿಧ ಸಂಘಟನೆಯ ಪದಾಧಿಕಾರಿಗಳಿದ್ದರು.
ವರ್ಷದಿಂದ ದತ್ತಕ್ಕೆ ತಗೊಂಡಿದ್ದೀನಿ. ಏನಾದರೂ ಈ ರಿನೋವೇಷನ್ ಮಾಡ್ತಾಯಿದ್ದೀನಿ ಕಂಪ್ಲೀಟಾಗಿ. ಪೀಠೋಪಕರಣ ಆಗಲಿ, ಏನಾದರೂ ಕಂಪ್ಲೀಟ್ ಡ್ಯಾಮೇಜ್ ಇತ್ತು, ಟಾಯ್ಲೆಟ್ಸ್ ಕೂಡ ಯೂಸ್ ಮಾಡುವಂಥ ಆ, ಆ, ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂಥ ಸಮಯದಲ್ಲಿ ನಾನು ದತ್ತಕ್ಕೆ ತಗೊಂಡು ಕಂಪ್ಲೀಟ್ ನೀವೆಲ್ಲ ಬಿಲ್ಡಿಂಗ್ ನೋಡ್ಬೋದು, ಎಲ್ಲ ಕಂಪ್ಲೀಟ್ ಆಗಿದೆ. ಒಂದೂವರೆ ಕೋಟಿಯಲ್ಲಿ ಬಡವ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ರಿನೋವೇಷನ್ ಮಾಡ್ತಾ ಇದ್ದೀನಿ. ರಿನೋವೇಷನ್ ಟೈಮಲ್ಲಿ ವೆಂಕಟೇಶಪ್ಪ ಅಂತ ಬಿ ಅವ್ರು ಒಬ್ರು ಇದ್ದರು, ಇನ್ಸ್ಪೆಕ್ಷನ್ ಬಂದಿದ್ರು ನೋಡೋಕ್ಕೆ. ಆ ಟೈಮಲ್ಲಿ ಅವ್ರು ಹೇಳಿದ್ರು, ಸರ್ ಹೈಸ್ಕೂಲ್ ಬಾಯ್ಸ್ ಹೈಸ್ಕೂಲಲ್ಲಿ ಗಾಂಧೀಜಿ ಅವ್ರ ಸ್ಟ್ಯಾಚು ಇದೆ, ಇದೇ ಚಿಂತಾಮಣಿಯಲ್ಲಿ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಈ ಸ್ಕೂಲಲ್ಲಿ ಒಂದು ಮಾಡಿ ಸರ್, ಈ ಮಿಡ್ಲಿ ಸ್ಕೂಲಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಸರ್, ನೀವೊಂದು ರೈಟಿಂಗಲ್ಲಿ ಕೊಡಿ, ನಾವು ಅದನ್ನು ಏನು ಬೇಕೋ ಅದನ್ನು ಫೆಸಿಲೇಟ್ ಮಾಡ್ತೀವಿ ಸರ್ ಅಂತ ಹೇಳಿದ್ದಕ್ಕೆ ಅವರು ಬಿ ನೀವು ಎಲ್ಲ ಡ್ರಾಯಿಂಗ್ ಮಾಡಿ ಸ್ಕೆಚ್ ಮಾಡಿ ತೊಗೊಂಡು ಬನ್ನಿ, ಅದಕ್ಕೆ ಅಪ್ರೂವಲ್ ಕೊಡ್ತೀನಿ ಅಂದರು. ನೀವು ನೋಡ್ಬೋದು ಇದರಲ್ಲಿ ಈ ಡ್ರಾಯಿಂಗ್ ಈ ಸ್ಕೆಚ್ ಕಾಪಿಯಲ್ಲಿ
ಅಲ್ಲ, ನೀವು ಮುಗಿಸ್ಬಿಡಿ, ಮತ್ತೆ ತೋರಿಸಿರಂತೆ.
ನೋಡಿ, Consult head master, S D M C ಅಧ್ಯಕ್ಷರು, ಬಿ ಒ ಅವರು ಸಿಗ್ನೇಚರ್ ಮಾಡಿದ್ದಾರೆ. ಈಗ ಇವಾಗ ಈ ವಾರದಲ್ಲಿ ಎತ್ಕೊಂಡು ಬಂದು ಅಂಬೇಡ್ಕರ್ ಸ್ಟ್ಯಾಚುನ ಇಲ್ಲಿ ಸ್ಥಾಪನೆ ಮಾಡಬೇಕು. ಅದಕ್ಕೆ ನಾವು ಏನೇನು ಬೇಕು ಎಲ್ಲ ಥರನೂ ಮಾಡಿದ್ದೀವಿ. ಅದಕ್ಕೆ ಇವಾಗ ಬಿ ಡಿ ಡಿ ಪಿ ಅವರಾಗಲಿ, ಬಿ ಒ ಅವರಾಗಲಿ, ಉಮಾದೇವಿ ಅವರು ಸ್ಟ್ಯಾಚುವನ್ನು ಕಟ್ಟಬಾರ್ದು, ಇದು ಪರ್ಮಿಷನ್ ಅಲ್ಲ, ಇದು ಕೊಟ್ಟಿರೋದಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇದನ್ನ ಹೊಡಿತೀವಿ, ಡೆಮಾಲಿಷ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ತಮ್ಮಲ್ಲಿ ಮೀಡಿಯಾ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ಯಾಕೆ ಇವ್ರ ಡಿಪಾರ್ಟ್ಮೆಂಟ್ ಅವರೇ ಕೊಡ್ತಾರೆ ಪರ್ಮಿಷನ್ನು ಕಟ್ಟಿ ಅಂತ, ಇನ್ನೊಬ್ರು ಬ ಹೊಸ ಬಿ ಅವ್ರು ಬರ್ತಾರೆ, ಬೇಡ ಡೆಮಾಲಿಷ್ ಮಾಡಿ ಅಂತ ಹೇಳ್ತಾರೆ. ನಾವೇನು ಸರ್ ಮಾಡೋದು? ನಾವೇನು ಇದರಿಂದ ನಾವು ಮನೆ ಏನಾದರೂ ಕಟ್ಕೊಳಕ್ ಬಂದಿದೀವ? ಇಲ್ಲ ಏನಾದರೂ ಇಲ್ಲೇನಾದರೂ ಮನೆ ಮಾಡ್ಕೊಂಡು ಇಲ್ಲೇನಾದರೂ ಸಂಸಾರ ಮಾಡಕ್ ಬಂದಿದೀವ? ಒಂದು ಹತ್ತು ಬಡವ್ರ ಜನರಿಗೆ ಒಳ್ಳೇದಾಗ್ಲಿ, ಅನುಕೂಲ ಆಗಲಿ ಅಂತ ದತ್ತಕ್ಕೆ ತಗೊಂಡು ಮಾಡ್ತಾ ಇದೀವಿ. ನಮ್ಮ ಅಜೆಂಡಾ ಅಂಬೇಡ್ಕರ್ ಸ್ಟ್ಯಾಚು ಕಟ್ಟೋದು ಮಾತ್ರ ಅಲ್ಲ ಸರ್, ಕಂಪ್ಲೀಟಾಗಿ ಬಿಲ್ಡಿಂಗು ರಿನೋವೇಷನ್ ಮಾಡಿ ಕಂಪ್ಲೀಟಾಗಿ ಆ ಬಿಲ್ಡಿಂಗ್ ಯಾವ ಥರ ಪರಿಸ್ಥಿತಿಯಲ್ಲಿತ್ತು, ಇವಾಗ ಯಾವ ಪರಿಸ್ಥಿತಿಯಲ್ಲಿದೆ ತಾವೆಲ್ಲ ನೋಡ್ಬೋದು. ಲೈಬ್ರರಿ ಆಗಲಿ, ಕಂಪ್ಯೂಟರ್ ಲ್ಯಾಬ್ ಆಗಲಿ, ಅದರಲ್ಲಿ ಇನ್ಸ್ಟಾ ಸೈನ್ಸ್ ಲ್ಯಾಬ್ ಆಗಲಿ, ಸ್ಮಾರ್ಟ್ ಕ್ಲಾಸ್ ಆಗಲಿ, ಬೆಂಚಸ್ ಆಗಲಿ, ಡೆಸ್ಕ್ ಆಗಲಿ, ಇಲ್ಲ ಟಾಯ್ಲೆಟ್ ಫೆಸಿಲಿಟಿ ಆಗಲಿ, ಗ್ರೀನ್ ಬೋರ್ಡ್ ಆಗಲಿ, ಸ್ಮಾರ್ಟ್ ಬೋರ್ಡ್ಸ್ ಎಲ್ಲ ಕಂಪ್ಲೀಟಾಗಿ ಇನ್ಸ್ಟಾಲ್ ಮಾಡ್ತಾ ಇದೀವಿ. ಯಾಕೆ ಬಿ ಅವರು ಪ್ರತಿ ಒಂದು ಸರಿ ಸಮೇತ ಬಿ ಅವರು ಏನು ನಡೀತಾ ಇದೆ ಅಂತ ಇದುವರೆಗೂ ಬಂದಿಲ್ಲ. ನಾವಿಷ್ಟು ಮಾಡ್ತಾ ಇದೀವಿ, ಒಂದು ಎಕ್ಸ್ಟ್ರಾ ಫ್ಯಾಕಲ್ಟಿನ ಕೊಡಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಹಳೆ ಕಿಟಕಿ ಬಾಗಿಲ್ಗಳನ್ನ ತೆಗ್ದಿದೀವಿ, ಅದನ್ನ ತಂದು ಅದನ್ನ ತೆರವು ಮಾಡ್ಸಕ್ ಬಿ ಅವ್ರ ಕೈಲಿ ಆಗ್ತಾ ಇಲ್ಲ. ಹತ್ತು ಸರಿ ಹತ್ತು ಲೆಟರ್ ಹಾಕಿದೀನಿ ಅದನ್ನ ತೆರವು ಮಾಡ್ಸಕ್ಕೆ. ಇವಾಗ ಏನು ಇಲ್ದೇ ಅದಕ್ಕೆ ಅದ್ರ ಬಗ್ಗೆ ಒಂದು ಚೂರು ಕಾಳಜಿ ಇಲ್ಲದೆ ಇರೋದು. ಇವಾಗ ಕಂಪ್ಲೀಟ್ ಆಗಿ ಬಂದು ಬರೀ ಅಂಬೇಡ್ಕರ್ ಸ್ಟ್ಯಾಚು ಬಗ್ಗೆ ಮಾತ್ರ ಯಾಕೆ ಕ್ವಶನ್ ಮಾಡ್ತಾ ಇದ್ದೀರಾ? ಏನ ಏನ್ ನಿಮ್ಮ ಅಜೆಂಡಾ ಏನು? ಅಂಬೇಡ್ಕರ್ ಸ್ಟ್ಯಾಚು ಯಾಕೆ ಕಟ್ಟಬಾರ್ದು? ಅಂಬೇಡ್ಕರ್ ಅವ್ರ ವಿರೋಧಿನಾ ನೀವು ಅಂತ ನಾನು ಬಿ ಬಿ ಅವ್ರಿಗೆ ಈ ಮೂಲಕ ಕೇಳಕ್ ಇಷ್ಟಪಡ್ತೀನಿ.
ಏಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ದತ್ತು ಯೋಜನಾ ಒಪ್ಪಂದ ಪತ್ರದಂತೆ ಕನ್ಸರ್ನ್ ಬಿ ಒ ಅಥಾರಿಟಿ, ಅವಾಗ ಯಾರಿದ್ರೋ ಬಿ ಒ ಆಫೀಸರು, ಅವರು ಅನಿತಾ ಚಾರಿಟಬಲ್ ಟ್ರಸ್ಟು ಮತ್ತು ಲಿಯೋ ಕ್ಲಬ್ ಆಫ್ ಮಾರ್ಗ ಅವರಿಗೆ ದತ್ತು ಕೊಡ್ತಾರೆ. ದತ್ತು ಕೊಡೋ ಉದ್ದೇಶ ಏನು ಅಂದರೆ, ಈ ಕಂಪ್ಲೀಟ್ ಈ ಸ್ಕೂಲು ಹಳೇದಾಗಿತ್ತು, ಆ ಹಳೆಯ ಸ್ಕೂಲ್ನ ನವೀಕರಣ ಮಾಡೋದು, ಶಿಥಿಲೀಕರಣ ವ್ಯವಸ್ಥೆಯಲ್ಲಿದ್ದನ್ನು ನವೀಕರಣ ಮಾಡಿ ಆ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಯೋಜನೆಯಲ್ಲಿ ನಾವು ನೋಡಿ ಇದನ್ನು ದತ್ತು ತಗೊಂಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷ, ನಾಳೆ ತಿಂಗಳು ಬಂದರೆ ಎಂಟನೇ ತಿಂಗಳು ಬಂದರೆ ಎರಡು ವರ್ಷ ಆಗುತ್ತೆ. ಆ ಎರಡು ವರ್ಷ ಅವಧಿಯಲ್ಲಿ ಇವರು ನಿದ್ದೆ ಮಾಡ್ತಾ ಇದ್ದವರು ಕೇವಲ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪ್ರತಿಭೆಗೆ ನಾವು ಅದಕ್ಕೆ ಕಟ್ಟಡ ನಿರ್ಮಾಣ ಮಾಡೋದನ್ನು ನೋಡಿ ಇವ್ರ ಕಣ್ಣು ಸಹಿಸೋಕ್ಕಾಗದೆ ಇವರು ಅಲ್ಲಿ ಅಂಬೇಡ್ಕರ್ ವಿರೋಧಿಗಳು ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಅಮ್ ಇನ್ನೆಲ್ಲಿ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾರ ಅನ್ನೋ ಒಂದು ದುರುದ್ದೇಶದಿಂದ ಇವರು ಇವತ್ತನ್ನು ಒಂದು ಸುಮಾರು ನಿನ್ನೆನೂ ಒಂದು ಸರ್ತಿ ಓವರಾಲ್ ಆಗಿ ಹೊಡೆದಾಕಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕನ್ಸರ್ನ್ ಇವರು ಎಚ್ ಎಮ್ ಇಲ್ಲಿರೋ ಎಚ್ ಎಮ್ ಅವ್ರು ಕೊಟ್ಟಿದ್ದಾರೆ. ಅವ್ರು ನಾನು ಮಾಡಲಿಕ್ಕಾಗಲ್ಲ, ಒಂದು ಸರ್ತಿ ಅವ್ರಿಗೆ ಪರ ಪರವಾನಗಿ ಅಂದರೆ ಅನುಮತಿ ಕೊಟ್ಟಿದೆ, ಹಾಗಾಗಿ ನಾವು ಮಾಡಲಿಕ್ಕಾಗಲ್ಲ ಅಂತಾರೆ. ಈ ವಿಚಾರವಾಗಿ ನಾವು ಈಗ ಡಿ ಡಿ ಪಿ ಅವ್ರನ್ನ ಬಂದು ಮಾತಾಡಿದ್ರೆ ಅವರು ತುಂಬ ಹಗುರವಾಗಿ ಅಜಾಗ ತುಂಬ ಅಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಇಲ್ಲ, ನೀವು ಬೇರೆ ಬೇರೆ ಅಥಾರಿಟಿಯಿಂದ, ತಹಸೀಲ್ದಾರ್ಗೂ ಇದಕ್ಕೆ ಸಂಬಂಧ ಇಲ್ಲ, ಡಿ ಸಿ ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ, ಇದು ಕೇವಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಜಾಗದಲ್ಲಿ ಶಿಕ್ಷಣ ಇಲಾಖೆ ಸ್ಕೂಲ್ ಆವರಣದಲ್ಲಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಬೇರೆ ಯಾವುದೇ ಅಧಿಕಾರಿಗಳ ಪರವಾನಗಿ ಅವಶ್ಯಕತೆ ಇಲ್ಲ. ಇದಕ್ಕೆ ವಿತಿನ್ the ಕಾ ಸ್ಕೂಲ್ ಬೌಂಡ್ರಿಯಲ್ಲಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಯಾವುದೇ ಅಧಿಕಾರಿಗಳಿಗೆ ಪರವಾನಗಿ ಅವಶ್ಯಕತೆ ಇರೋದ್ರಿಲ್ಲ. ಆದರೂ ಇವರು ಯಾವುದೋ ಪ್ರೇರಣೆ ಪ್ರೇರಣೆಯಿಂದ ಮತ್ತು ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿ ಇಲ್ಲಿ ಸ್ಟ್ಯಾಚ್ಯೂನೇ ನಿರ್ಮಾಣ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟದ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ. ಮೊದಲು ಈ ಹಿಂದೆ ಇದ್ದಂತಹ ಅಧಿಕಾರಿಗಳು ನಮಗೆ ಅನುಮತಿ ಕೊಟ್ಟಿರೋ ಎಲ್ಲ ದಾಖಲೆಗಳು ಇದೆ. ಇದರಲ್ಲಿ ಏನಾದರೂ ಈ ಡಿ ಡಿ ಪಿ ಅವರಾಗಲಿ ಇಲ್ಲ ಇಲ್ಲಿನ ಬಿ ವ ಅಧಿಕಾರಿಗಳಾಗಲಿ ಅವರ ಧೋರಣೆಯನ್ನು ಬದಲಾವಣೆ ಮಾಡ್ಕೊಂಡಿಲ್ಲದೆ ಮಾಡ್ಕೊಂಡಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.